ನಮಸ್ಕಾರ. ಇವತ್ತಿನ ವಿಷಯ ಏನಂದ್ರೆ, ಸನಾತನ ಧರ್ಮ ಅಂದ್ರೆ ಏನು, ಸನಾತನ ಧರ್ಮ ಯಾವಾಗ ಬಂತು, ಹೇಗೆ ಬಂತು, ಎಲ್ಲಿಂದ ಬಂತು ಎಂಬುದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಸನಾತನ ಧರ್ಮ, ಸನಾತನ ಮತ್ತೆ ಧರ್ಮ ಈ ಎರಡರ ಮಧ್ಯೆ ಇರುವಂತಹ ವ್ಯತ್ಯಾಸ ಏನು ಅಂತ ಮೊದಲು ನಾವು ತಿಳ್ಕೋಬೇಕು. ಸನಾತನ ಅನ್ನೋದು ಪುರಾತನವಾದದ್ದು, ಪ್ರಾಚೀನವಾದದ್ದು, ನಿರಂತರವಾಗಿ ಶಾಶ್ವತವಾಗಿ ಇರೋದು, ಇದು ಸನಾತನ. ಧರ್ಮ ಅನ್ನೋದು ಯಾವುದೇ ಕಾಲ ಆಗಲಿ, ಯಾವುದೇ ಯುಗ ಆಗಲಿ, ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಬದಲಾವಣೆ ಹೊಂದುವಂಥ ಒಂದು ಗುಣ ಇರ್ತದೆ, ಇದು ಧರ್ಮ. ಸನಾತನ ಹಾಗಲ್ಲ. ಯಾವುದೇ ಯುಗ ಬಂದ್ರೂ, ಯಾವುದೇ ಕಾಲ ಬಂದ್ರೂ, ಯಾವುದೇ ಸಂದರ್ಭ ಬಂದ್ರೂ ನಿರಂತರವಾಗಿ ಶಾಶ್ವತವಾಗಿ ಬದಲಾಗದೆ ಇರುವಂಥದನ್ನ ಸನಾತನ ಅಂತ ಕರೀತಾರೆ. ಧರ್ಮ ಅಂದ್ರೆ ಏನು ಅಂತ ಮೊದಲು ತಿಳ್ಕೊಳ್ಳೋಣ. ಧರ್ಮ ಅಂದ್ರೆ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಏನು ಹೇಳಿದೆಯೋ ಅದರಂತೆ ನಾವು ನಡ್ಕೊಳ್ಳೋದನ್ನ ಧರ್ಮ ಅಂತ ಕರಿತೀವಿ. ವೇದ ಬೇರೆ ಅಲ್ಲ, ದೇವರು ಬೇರೆ ಅಲ್ಲ. ದೇವರು ಏನು ಹೇಳಿದಾರೋ ಅದೇ ವೇದ. ವೇದಗಳಲ್ಲಿ ಏನಿದೆಯೋ ಅದು ದೇವರು ಹೇಳಿರೋದು ಅಂತ ನಾವು ಅರ್ಥ ಮಾಡ್ಕೋಬೇಕು. ಮಾನವನ ಜೀವನ ವಿಧಾನ ಹೇಗಿರಬೇಕು, ಹೇಗೆ ನಡ್ಕೋಬೇಕು ಅನ್ನೋದನ್ನ ವೇದಗಳಿಂದ ನಾವು ಕಲಿಬೋದು. ಈ ದೇವರ ಸೃಷ್ಟಿಯಲ್ಲಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತೆ ಕಲಿಯುಗ ಅಂತ 4 ಯುಗಗಳಿದ್ದಾವೆ. ಆದರೆ ಸತ್ಯಯುಗದಲ್ಲಿ ಇರುವಂತಹ ಧರ್ಮ ತ್ರೇತಾಯುಗದಲ್ಲಿರಲ್ಲ, ತ್ರೇತಾಯುಗದಲ್ಲಿ ಇರುವಂತಹ ಧರ್ಮ ದ್ವಾಪರ ಯುಗದಲ್ಲಿರಲ್ಲ, ದ್ವಾಪರ ಯುಗದಲ್ಲಿ ಇದ್ದಂತಹ ಧರ್ಮ ಕಲಿಯುಗದಲ್ಲಿರಲ್ಲ. ಆಯಾ ಕಾಲಕ್ಕೆ ಅನುಗುಣವಾಗಿ, ಯುಗಕ್ಕೆ ಅನುಗುಣವಾಗಿ, ಸಂದರ್ಭಕ್ಕೆ ಅನುಗುಣವಾಗಿ ಧರ್ಮ ಅನ್ನೋದು ಬದಲಾಗ್ತಾ ಇರುತ್ತೆ. ಆದರೆ ಯಾವುದೇ ಕಾಲ ಬರಲಿ, ಯಾವುದೇ ಯುಗ ಬರಲಿ, ಯಾವುದೇ ಸಂದರ್ಭ ಬರಲಿ, ಬದಲಾಗದೆ ಒಂದೇ ಥರ ನಿರಂತರವಾಗಿ ಶಾಶ್ವತವಾಗಿ ಇರುವುದಂಥದ್ದು ಸನಾತನ. ಇದು ಸನಾತನ ಮತ್ತೆ ಧರ್ಮಕ್ಕೆ ಇರುವಂತಹ ವ್ಯತ್ಯಾಸ. ಸನಾತನ ಧರ್ಮ ಅನ್ನೋದು ಯಾವಾಗ ಬಂತು, ಹೇಗೆ ಬಂತು, ಎಲ್ಲಿಂದ ಬಂತು ಮತ್ತೆ ಯಾರಿಂದ ಬಂತು ಅನ್ನೋದನ್ನು ಮಾತ್ರ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಭೂಮಿ, ಆಕಾಶ, ಸೂರ್ಯ, ಚಂದ್ರ, ಕೋಟ್ಯಂತರ ಗ್ರಹಗಳು ಯಾವ ರೀತಿ ಇದಾವೋ ಅವು ಎಲ್ಲಿವರೆಗೂ ಶಾಶ್ವತವಾಗಿ ನಿರಂತರವಾಗಿ ಇರ್ತವೋ ಅದೇ ರೀತಿ ಸನಾತನ ಧರ್ಮ ಅನ್ನೋದು ನಿರಂತರವಾಗಿ ಶಾಶ್ವತವಾಗಿ ಇರುತ್ತೆ. ಸನಾತನ ಧರ್ಮ ನಮ್ಗೆ ಏನು ಹೇಳುತ್ತೆ ಅಂದ್ರೆ, ಯಾವಾಗಲೂ ನಿರಂತರವಾಗಿ 3 ಬಗೆಯ ತಪಸ್ಸು ಮಾಡಬೇಕು ಅಂತ ಹೇಳುತ್ತೆ. ಒಂದನೇದು ಕಾಯಕ ತಪಸ್ಸು, ಎರಡನೇದು ವಾಚಿಕ ತಪಸ್ಸು, ಮೂರನೇದು ಮಾನಸಿಕ ತಪಸ್ಸು. ಕಾಯಕ ತಪಸ್ಸು ಅಂದ್ರೆ ಈ ನಮ್ಮ ಶರೀರದಿಂದ ಬೇರೆಯವರಿಗೆ ಹಾನಿಯನ್ನಾಗಲಿ ತೊಂದರೆಯನ್ನಾಗಲಿ ಮಾಡದೇ ಇರುವುದು. ಅದೇ ರೀತಿ ನಮ್ಮ ಶರೀರದಿಂದ ಕೆಟ್ಟ ಕೆಲಸಗಳನ್ನು ಮಾಡದೇ ಇರೋದು, ಅದು ಕಾಯಕ ತಪಸ್ಸು. ಎರಡನೆಯದು ವಾಚಿಕ ತಪಸ್ಸು. ನಾವು ಮಾತಾಡೋ ಮಾತಿನಿಂದ ಯಾರಿಗೆ ಆಗಲಿ ನೋವುಂಟಾಗಬಾರ್ದು, ಬೇಜಾರಾಗೋ ಥರ ಮಾತಾಡಬಾರ್ದು, ನಿಂದನೆ ಮಾಡಬಾರ್ದು, ಬೈಬಾರ್ದು. ಇದು ವಾಚಿಕ ತಪಸ್ಸು. ಮೂರನೆಯದು ಮಾನಸಿಕ ತಪಸ್ಸು. ನಮ್ಮ ಮನಸ್ಸಿನಿಂದ ಯಾರನ್ನೇ ಆಗಲಿ ಶತ್ರು ಥರ ನೋಡಬಾರ್ದು, ಎಲ್ಲರನ್ನೂ ಸಮಾನವಾಗಿ ನೋಡಬೇಕು, ಯಾರನ್ನು ದ್ವೇಷಿಸಬಾರ್ದು. ಸದಾ ನಮ್ಮ ಮನಸ್ಸು ಶಾಂತಿಯುತವಾಗಿ ನೆಮ್ಮದಿಯಿಂದ ಇರೋ ಥರ ನಡ್ಕೋಬೇಕು. ಇದು ಮಾನಸಿಕ ತಪಸ್ಸು. ಯಾವಾಗಲೂ ಸತ್ಯವನ್ನೇ ಹೇಳಬೇಕು, ಯಾವುದೇ ಕಾರಣಕ್ಕೂ ಸುಳ್ಳನ್ನು ಹೇಳಬಾರ್ದು. ಹಳೆ ಕಾಲದಿಂದ ಒಂದು ಮಾತಿದೆ, ಸತ್ಯಕ್ಕೆ ಮಕ್ಕಳಾಗಲ್ಲ, ಸುಳ್ಳಿಗೆ ಗಾಂಧಾರಿ ಥರ 101 ಜನ ಮಕ್ಕಳು ಅಂತ. ಸತ್ಯಕ್ಕೆ ಫುಲ್ ಸ್ಟಾಪ್ ಕೊನೆ ಇರುತ್ತೆ. ಅದೇ ಸುಳ್ಳಿಗೆ ಯಾವಾಗ ನಾವು ಸುಳ್ಳು ಹೇಳಕ್ಕೆ ಶುರು ಮಾಡ್ತೀವೋ ಆವಾಗಲಿಂದ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಸುಳ್ಳು ಹೇಳ್ತಾ ಅದೇ ಕಂಟಿನ್ಯೂ ಆಗಿಬಿಡುತ್ತೆ. ಕ್ಷಮೆ, ದಯೆ, ಕರುಣೆ ಯಾವಾಗಲೂ ಮನುಷ್ಯನಲ್ಲಿ ಇರಬೇಕು ಅಂತ ಸನಾತನ ಧರ್ಮ ನಮ್ಗೆ ಹೇಳುತ್ತೆ. ಪ್ರಕೃತಿಯೊಂದಿಗೆ ಮನುಷ್ಯಾದನು ಯಾವಾಗಲೂ ಸತ್ಸಂಬಂಧವನ್ನು ಇಟ್ಕೊಂಡಿರ್ಬೇಕು ಅಂತ ಸನಾತನ ಧರ್ಮ ನಮಗೆ ಹೇಳ್ಕೊಡುತ್ತೆ. ಯಾವಾಗಲೂ ಒಳ್ಳೆಯದನ್ನು ನೋಡುತ್ತಾ, ಒಳ್ಳೆಯದನ್ನು ಕೇಳುತ್ತಾ, ಒಳ್ಳೆಯ ಕೆಲಸ ಮಾಡುತ್ತಾ ಸದಾ ನೆಮ್ಮದಿಯಿಂದ ಶಾಂತಿಯಿಂದ ಇರಬೇಕು ಅನ್ನೋದನ್ನ ಸನಾತನ ಧರ್ಮ ನಮಗೆ ಹೇಳುತ್ತೆ. ಇವಾಗ ನಾವು ಮಾಡುವಂತಹ ಕೆಲಸದಿಂದ ಮುಂಬರುವ ಪೀಳಿಗೆಗೆ ಶಾಂತಿ ನೆಮ್ಮದಿ ಸಿಗುವಂತೆ ಇರಬೇಕು, ಬದುಕೋದಕ್ಕೆ ಒಂದು ದಾರಿ ಸಿಗಬೇಕು, ಆ ರೀತಿ ನಡ್ಕೋಬೇಕು ಅನ್ನೋದನ್ನ ಸನಾತನ ಧರ್ಮ ನಮಗೆ ಹೇಳುತ್ತೆ. ಇದು ಸನಾತನ ಧರ್ಮದ ಬಗ್ಗೆ ನಾನು ತಿಳ್ಕೊಂಡಿರುವಂಥ ಕೆಲವು ವಿಚಾರಗಳನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನಾನು ತಿಳ್ಕೊಂಡಿರೋದು ಬರೀ ಉಗುರಷ್ಟೇ, ಇನ್ನು ತಿಳ್ಕೊಂಡಿದ್ದು ಬೆಟ್ಟದಷ್ಟಿದೆ. ಇದು ಮೊದಲನೇ ಪ್ರಯತ್ನ, ನನ್ನ ಮೊದಲನೇ ಹೆಜ್ಜೆ. ನಿಜವಾಗ್ಲೂ ನಾವು ಸನಾತನ ಧರ್ಮದಲ್ಲಿ ಹುಟ್ಟಿದೀವಿ ಅಂದರೆ ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು ಅನ್ಸುತ್ತೆ. ಇದು ನನ್ನ ಸನಾತನ ಧರ್ಮ. ನನ್ನ ಹೆಮ್ಮೆಯ ಸನಾತನ ಧರ್ಮದ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ನನ್ನ ಸನಾತನ ಧರ್ಮ ನನ್ನ ಹೆಮ್ಮೆ. ಜೈ ಶ್ರೀರಾಮ್. ನಾನು ಮಾಡುವಂತಹ ವಿಡಿಯೋಗಳನ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ವಿಡಿಯೋಗಳಲ್ಲಿ ಒಂದಷ್ಟು ಒಳ್ಳೆಯ ವಿಚಾರ ಇದೆ ಅಂತ ನಿಮ್ಗೇನಾದರೂ ಅನಿಸಿದರೆ ದಯವಿಟ್ಟು ನಮ್ಗೆ ಸಪೋರ್ಟ್ ಕೊಡಿ. ನಿಮ್ಮ ಸಪೋರ್ಟ್ನಿಂದ ಇದೇ ಥರ ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ಧನ್ಯವಾದಗಳು.